ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಕೊಲೆ ಪ್ರಕರಣದಲ್ಲಿ ಬಂಧನವಾದ ಆರೋಪಿಗಳು ಪವನ್, ದರ್ಶನ್ ಮನೆಯಲ್ಲಿ ಇರುವ ದರ್ಶನ್ ಆಪ್ತ, ಕಿಡ್ನಾಪ್ ಮಾಡಲು ಹೇಳಿದ್ದವನು ಪವಿತ್ರಾಗೂ ಆಪ್ತ. ಪ್ರದೋಷ್ ಹೋಟೆಲ್ ಉದ್ಯಮಿ. ನಂದೀಶ್ ಹಲ್ಲೆ ಮಾಡಿದ ಮುಖ್ಯ ವ್ಯಕ್ತಿ, ಕಿಡ್ನಾಪ್ ಮಾಡಿಕೊಂಡು ಕರೆತಂದವನು. ಕೇಶವಮೂರ್ತಿ ಪ್ರದೋಷ್ ಗೆಳೆಯ ಹಾಗೂ ಉದ್ಯಮಿ. ರಾಘವೇಂದ್ರ ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ. ಲಕ್ಷ್ಮಣ್, ದೀಪಕ್, ಕಾರ್ತಿಕ್ ಶೆಟ್. ವಿನಯ್ ಹಲ್ಲೆ ಮಾಡಿದ ಶೆಡ್ ಓನರ್. ಲಕ್ಷ್ಮಣ್ ದರ್ಶನ್ ಕಾರು ಚಾಲಕ. Deepak Darshan fan association member ಆಪ್ತ. Karthik Darshan fan association member ಆಪ್ತ. ವಿನಯ್ ಸ್ಟೋನಿ ಬ್ರೋಕ್ ಮಾಲೀಕ.
ಅಲ್ಲೇ ಅಲ್ಲೇ.
ಬೀಳುತ್ತೆ ಬೀಳುತ್ತೆ.
ಅದು ನೋಡಿ, ಅಲ್ಲಿ ಹಾಕಾರು ಹಾಕಾರು.
ಅಣ್ಣ, ತಗೋಣ ತಗೋಣ.
ಒಂದು ತಡಿಯೋಣ, ಒಂದು ಸೆಕೆಂಡ್. ಹಾಂ, ಹೌದು, ಹೌದಲ್ವ? ಹೌದು, ಪವಿತ್ರ ಗೌಡ ತಾನೆ?
ನನ್ನ ಅಲ್ಲಾಡಿಸ್ಕೊಳ ಮುತ್ತಣ್ಣ.
ಓಕೆ.
ಅಣ್ಣ, ಅಣ್ಣ, ಸ್ವಲ್ಪ ಈ ಕಡೆ ಬನ್ನಿ ಅಣ್ಣ.
ಒಂದೊಂದೇ ಹಿಡ್ಕೊಬೋದ? ಪವಿತ್ರ ಗೌಡ, ಹಾಂ.
ಹೌದೌದೌದು, ಹಾ. ಅಲ್ಲೇ ಅಲ್ಲೇ.
ಬೀಳುತ್ತೆ ಬೀಳುತ್ತೆ.
ಏ ನಾವು ಅದು ನೋಡಿ, ಅಲ್ಲೂ ಹಾಕಾರು ಹಾಕಾರು. ಅಣ್ಣ, ತಗೋಣ ತಗೋಣ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.